ವೀಕ್ಷಕರೇ, ಇವತ್ತಿನ ವಿಡಿಯೋದಲ್ಲಿ ನಾವು ninna jothe nanna kathe ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡ್ಕೊಂಡು ಬರೋಣ. ಅದಕ್ಕಿಂತ ಮುನ್ನ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಮೊದಲಿಗೆ ಸಂಚಿಕೆ ಆರಂಭದಲ್ಲಿ ಏನಾಗುತ್ತೆ ಅಂತ ಹೇಳೋದಾದರೆ, ಸಂಗೀತ ಅವರು ಮತ್ತು ರಮಣ ಅವರು ಕೂತ್ಕೊಂಡು ತುಂಬಾ ಬೇಜಾರು ಮಾಡಿಕೊಂಡು ಮಾತಾಡ್ತಾ ಇರ್ತಾರೆ. ಸೊ ಅದಾದ ನಂತರ ಅಲ್ಲಿಗೆ ಶ್ರವಣ್ ಅವರು ಬರ್ತಾರೆ. ಶ್ರವಣ್ ಅವರು ಬಂದ್ಬಿಟ್ಟು ಎಲ್ಲರೂ ಸಹ ಅಲ್ಲೇ ಸೇರಿರ್ಬೇಕಾದ್ರೆ ಶ್ರವಣ್ ಅವರು ಹೇಳ್ತಾರೆ, ನಮಗೆ ಟೀ ಕುಡಿಯೋಣ, ಅವ್ರು ಬರೋವರೆಗೂ ಅಜಿತ್ ಬರೋವರೆಗೂ ಟೈಮ್ ಆಗುತ್ತೆ ಅಲ್ವಾ ಅಂತ ಹೇಳಿದಾಗ, ಸರಿ ನಾನು ಟೀ ಮಾಡ್ಕೊಂಡ್ ಬರ್ತೀನಿ, ನೀವೆಲ್ಲ ಇಲ್ಲೇ ಕೂತಿರಿ ಅಂತ ಹೇಳಿ ಅಲ್ಲಿಂದ ಸಂಗೀತ ಅವರು ಹೋಗ್ತಾ ಇರಬೇಕಾದ್ರೆ ಶ್ರವಣ್ ಅವರು ಹೇಳ್ತಾರೆ, ಟೀ ನೀನು ಮಾಡೋದು ಬೇಡ, ಭುವಿ ಮಾಡಲಿ ಅಂತ ಹೇಳಿ ಹೇಳ್ತಾರೆ. ಸೊ ಅದಾದ ನಂತರ ಭುವಿಗಂತೂ ತುಂಬಾ ಖುಷಿ ಆಗ್ಬಿಡುತ್ತೆ. ಸರಿ ಟೀ ಮಾಡ್ಕೊಂಡ್ ಬರ್ತೀನಿ ಅಂತ ಹೇಳ್ಬಿಟ್ಟು ಅಡುಗೆ ಮನೆಗೆ ಹೋಗ್ತಾರೆ. ಅಡುಗೆ ಮನೆಗೆ ಹೋಗ್ತಾ ಇರಬೇಕಾದ್ರೆ ಸಾಹೇಬರು ನನ್ನ ಕೈಯಲ್ಲಿ ಟೀ ಮಾಡೋಕೆ ಹೇಳಿದರೆ ನನಗಂತೂ ತುಂಬಾ ಖುಷಿ ಆಗ್ತಾ ಇದೆ, ನನಗೆ ತಂದೆ ಪ್ರೀತಿ ಸಿಕ್ತಂಗೆ ಆಗ್ತಾ ಇದೆ. ಯಾಕಂತ ಹೇಳಿದ್ರೆ ಮುಂಜೆ ನಾನು ಕಾಫಿ ಮಾಡಿಕೊಟ್ರೆ ಅಥವಾ ಟೀ ಮಾಡಿಕೊಟ್ರೆ ಅವ್ರು ಕುಡಿತಾ ಇರಲಿಲ್ಲ ನಾನು ಮಾಡಿದ್ದು ಅಂತ ಹೇಳಿ, ಇವತ್ತು ನನಗೇನೆ ಮಾಡೋಕೆ ಹೇಳಿದ್ರಲ್ಲ ಅಂತ ಹೇಳಿ ತುಂಬಾ ಖುಷಿಯಿಂದ ಟೀನ ಮಾಡ್ತಾ ಇರ್ತಾರೆ. ಸೊ ಅದಾದ ನಂತರ ಅಲ್ಲಿಗೆ ಶ್ರವಣ್ ಅವರು ಬಂದ್ಬಿಟ್ಟು ತುಂಬಾ ಬೇಜಾರು ಮಾಡ್ಕೊಂಡು ನೋಡ್ತಾ ಇರ್ತಾರೆ. ಯಾಕಂತ ಹೇಳಿದ್ರೆ ಅವರು ಬಿಟ್ಟೊಟ್ಟೋಗ್ತಾರೆ ಅನ್ನೋ ಒಂದು ಫೀಲು ಅವ್ರಿಗೆ ಕಾಡ್ತಾ ಇರುತ್ತೆ. ಅದಾದ ನಂತರ ಇನ್ನೇನಾಗುತ್ತೆ ಅಂತ ಹೇಳೋದಾದ್ರೆ, ಅವರು ಶ್ರವಣನ ನೋಡ್ತಾರೆ. ಸಾಹೇಬ್ರೆ ನಿಮ್ಗೆ ಏನು ಬೇಕು ಅಂತ ಕೇಳಿದಾಗ, ಏನಿಲ್ಲಮ್ಮ ಟೀ ಮಾಡು ಅಂತ ಹೇಳಿ ಹೇಳ್ತಿರ್ತಾರೆ. ನೀವು ಅವತ್ತು ಶುಂಠಿ ಟೀನ ಕೇಳಿದ್ರಲ್ಲ ಅದೇ ಟೀ ಮಾಡ್ಲಾ ಅಂತ ಹೇಳಿದಾಗ, ಇಲ್ಲ ನಾರ್ಮಲ್ ಟೀನೇ ಮಾಡು ಅಂತ ಹೇಳಿ ಹೇಳ್ತಾರೆ. ಸೊ ಅಷ್ಟರಲ್ಲಿ ಅವರು ಅಲ್ಲಿಂದ ತುಂಬಾ ಬೇಜಾರು ಮಾಡ್ಕೊಂಡು ಹೋಗ್ತಾರೆ. ಭೂವಿ ಹೋಗ್ತಾ ಇರೋದನ್ನ ತಡ್ಕೊಳಕ್ ಆಗ್ತಾ ಇರಲ್ಲ, ಅವ್ರ ಮಗಳೇ ದೂರ ಆದಂಗೆ ಫೀಲ್ ಆಗ್ತಾ ಇರುತ್ತೆ. ಸೊ ಇದನ್ನೆಲ್ಲ ನೋಡಿಕೊಂಡು ಅಪೇಕ್ಷಾ ಅಥವಾ ಇನ್ನೊಬ್ರು ಅಶ್ವಿನ್ ಅವರು ಎಲ್ಲರೂ ಸಹ ತುಂಬಾ ಬೇಜಾರು ಮಾಡ್ಕೋತಾ ಇರ್ತಾರೆ ಮತ್ತು ತುಂಬಾ ಕೋಪ ಮಾಡ್ಕೋತಾ ಇರ್ತಾರೆ. ಸೊ ಇದಾದ ನಂತರ ಟೀ ಎಲ್ಲ ರೆಡಿ ಆಗುತ್ತೆ. ಅಲ್ಲಿ ಎಲ್ಲರೂ ಸಹ ನಿಂತಿರ್ತಾರೆ. ಭುವಿ ಬಂದು ಎಲ್ಲರಿಗೂ ಸಹ ಟೀನ ಕೊಡ್ತಾರೆ. ಟೀನ ಕೊಡಬೇಕಾದ್ರೆ ಸತ್ಯವರಂತೂ ಆಹಾ ಕೊಡಮ್ಮ ಟೀ ಅಂತ ಹೇಳ್ಬಿಟ್ಟು ಇಸ್ಕೊಂಡು ಕುಡಿತಾ ಇರ್ತಾರೆ. ಸೊ ಅದಾದ ನಂತರ ಅವ್ರು ಹೇಳ್ತಾ ಇರ್ತಾರೆ, ಕಾಲೋನಿಯವ್ರನ್ನ ಕಳ್ಸೋದು ಬೇಡ ರೀ, ಇಲ್ಲ ಅಂತಂದ್ರೆ ತೊಂದರೆ ಆಗುತ್ತೆ ಅಂತ ಹೇಳಿ ಹೇಳ್ತಿರ್ತಾರೆ. ಯಾಕಂತ ಹೇಳಿದ್ರೆ ರಮಣ್ ಅವರು ಕಾಲೋನಿಯವ್ರ ಹತ್ರ ಹೋಗ್ಬಿಟ್ಟು ನಿಮ್ಮಿಂದನೇ ನಮ್ಮ ಮಗ ಟ್ರಾನ್ಸ್ಫರ್ ಆಗಿ ಹೋಗ್ತಾ ಇರೋದು, ಇದಕ್ಕೆಲ್ಲ ನೀವೇ ಕಾರಣ ಅಂತೇಳಿ ಹೇಳ್ಬಿಟ್ಟು ಚೆನ್ನಾಗಿ ಬೈದಿರ್ತಾರೆ. ಸೊ ಅದಾದ ನಂತರ ಏನೇ ಮಾಡಿದ್ರು ಸಹ ಅವರು ಇಲ್ಲಿಂದ ಹೋಗ್ಬೇಕು ಅಂತ ಹೇಳಿ ಆರ್ಡರ್ ಮಾಡಿರ್ತಾರೆ. ಇದನ್ನೆಲ್ಲ ಸಂಗೀತ ಅವ್ರು ಕೇಳಿಸ್ಕೊಂಡು ತುಂಬಾನೇ ಬೇಜಾರಾಗ್ತಾ ಇರುತ್ತೆ. ಯಾಕಂತ ಹೇಳಿದ್ರೆ ಅವ್ರ ಮಗ ಇವ್ರಿಗೋಸ್ಕರನೇ ತುಂಬಾನೇ ಕಷ್ಟಪಟ್ಟಿದ್ದು ಮತ್ತು ಇವ್ರನ್ನೆಲ್ಲ ಇರಿಸ್ಕೊಂಡಿರೋದು ಅವ್ರಿಗೆ ಒಳ್ಳೇದಾಗಲಿ ಅಂತ ಹೇಳ್ಬಿಟ್ಟು ರಮಣ್ ಅವ್ರು ಎಷ್ಟೇ ಹೇಳಿದ್ರು ಅವರು ಅವ್ರ ಮಾತನ್ನ ಕೇಳ್ತಾ ಇರಲ್ಲ. ಸರಿ, ಅದಾದ ನಂತರ ಇನ್ನು ಈ ಕಡೆ ಬರೋದಾದ್ರೆ ಕಾಲೋನಿಯವರೆಲ್ಲ ತುಂಬಾನೇ ಬೇಜಾರು ಮಾಡ್ಕೊಂಡು ನಮ್ಮಿಂದ ಇವ್ರಿಗೆಲ್ಲ ತುಂಬ ತೊಂದರೆ ಆಗ್ತಾಯಿದೆ, ನಾವು ಇಲ್ಲಿಂದ ಹೊರಟೋಗ್ಬೇಕು ಅಂತ ಹೇಳಿ ಮಾತಾಡ್ಕೋತಾ ಇರಬೇಕಾದ್ರೆ ಅಲ್ಲಿಗೆ ಭುವಿಯವರು ಬಂದ್ಬಿಟ್ಟು ನೋಡಿ ನಿಮ್ಮ ಜೊತೆ ನಾನು ಇರ್ತೀನಿ ಅಂತ ಹೇಳ್ಬಿಟ್ಟು ಅವ್ರನ್ನೆಲ್ಲ ಕರ್ಕೊಂಡು ಹೋಗ್ತಾರೆ. ಸೊ ಕರ್ಕೊಂಡು ಹೋಗೋ ಒಂದು ಸ್ಕೂಲ್ ಹತ್ರ ಇರ್ತಾರೆ. ಸೊ ಇನ್ನು ಈ ಕಡೆ ಇವರೆಲ್ಲರೂ ಹೊರಟೋಗಿರೋದನ್ನ ನೋಡ್ಕೊಂಡು ಸಂಗೀತ ಅವ್ರಿಗಂತೂ ತುಂಬಾನೇ ಬೇಜಾರಾಗ್ತಾ ಇರುತ್ತೆ. ಇನ್ನು ಈ ಕಡೆ ಸಾಕ್ಷಿ ಮತ್ತು ರಾಣಾ ಅವರು ಅಂತೂ ತುಂಬಾನೇ ಪ್ಲಾನ್ ಮಾಡ್ಕೊಂಡಿರ್ತಾರೆ. ಅಜಿತ್ ಅವ್ರು ಹೋದ್ಮೇಲೆ ನಾವು ಏನಂತರ ಪ್ಲಾನ್ ಮಾಡಬೇಕು, ಎಕ್ಸಿಕ್ಯೂಟ್ ಮಾಡಬೇಕು, ಅವ್ರ ಮನೇನ ಹೇಗೆ ಹಾಳು ಮಾಡಬೇಕು ಅಂತ ಹೇಳಿ ಎಲ್ಲನೂ ಸಹ ಪ್ಲಾನ್ ಮಾಡ್ಕೊಂಡಿರ್ತಾರೆ. ಇನ್ನು ಈ ಕಡೆ ಬರೋದಾದ್ರೆ ಅಜಿತ್ ಅವರು ಮೇಲಧಿಕಾರಿನ ಮೀಟ್ ಮಾಡೋಕ್ಕೆ ಬಂದಿರ್ತಾರೆ. ಸೊ ಮೇಲಧಿಕಾರಿನ ಮೀಟ್ ಮಾಡಬೇಕಾದ್ರೆ ಅವ್ರು ಹೇಳ್ತಾರೆ, ಸರ್ ನಾವು ಪ್ರಮಾಣ ವಚನ ಸ್ವೀಕರಿಸ್ತಾ ಇರಬೇಕಾದ್ರೆ ನಮ್ಮ ಫ್ಯಾಮಿಲಿ, ನಮ್ಮ ಹೆಂಡತಿ ಮಕ್ಕಳು ಎಲ್ಲರನ್ನೂ ಸಹ ಬಿಟ್ಟು ನಾವು ಕರ್ತವ್ಯದಲ್ಲಿ ಪಾಲಾಗ್ತೀವಿ ಅಂತ ಹೇಳ್ಬಿಟ್ಟು, ಈಗ ರಾಣನ ನಾನು ಹಿಡಿಯೋ ಟೈಮಲ್ಲಿ ನೀವು ಈ ಥರ ಟ್ರಾನ್ಸ್ಫರ್ ಕೊಟ್ಟರೆ ನಾನು ಆ ಥರ ಒಂದು ಕೆಟ್ಟ ಕೆಲಸನ ನಾನು ಹೇಗೆ ತಡೀಲಿ, ಅವರಂತಹ ಕೆಟ್ಟ ಹುಳಗಳನ್ನು ಹೇಗೆ ಹಿಡೀಲಿ ನಾನು ಅಂತ ಹೇಳ್ತಾ ಇರಬೇಕಾದ್ರೆ ಅವರು ತುಂಬಾ ಬೇಜಾರು ಮಾಡ್ಕೋತಾ ಇರ್ತಾರೆ. ಸೊ ಅದಾದ ನಂತರ ಅವ್ರು ಹೇಳ್ತಾ ಇರ್ತಾರೆ, ಅಲ್ಲ ಸರ್, ನಾವು ಹೆಂಡತಿ ಜೊತೆ ಇರ್ತೀವೋ ಇಲ್ವೋ, ಬಟ್ ಕಷ್ಟ ಅಂತ ಬಂದಾಗ ಸಮಾಜದಕ್ಕೆ ಒಳ್ಳೇದಾಗಲಿ ಅಂತ ಹೇಳ್ಬಿಟ್ಟು ನಾವು ಕೆಲಸ ನಮ್ಮ ಮುಖ್ಯ ಅಂತ ಹೇಳ್ಬಿಟ್ಟು ಬರ್ತೀವಿ. ಸೊ ಆದ್ರೂ ಸಹ ನನಗೆ ಈ ರೀತಿ ಆಗ್ತಾ ಇದೆಯಲ್ಲ ಅಂತ ಹೇಳಿದಾಗ ಮೇಲಧಿಕಾರಿಗಳು ಹೇಳ್ತಾರೆ, ನೋಡು ಅಜಿತ್, ನಿನ್ನ ಕೈಲಿ ಪವರ್ ಇದೆ, ಇನ್ನೂ ಸಹ ನಿನಗೆ ಅರೆಸ್ಟ್ ಮಾಡೋ ಅವಕಾಶ ಇದೆ, ರಾಣನ ಅರೆಸ್ಟ್ ಮಾಡು ಅಂತ ಹೇಳಿ ಅವ್ರಿಗೆ ಹೇಳಿದಾಗ ಸರಿ ಸರ್, ನೀವು ಹೇಳ್ದಂಗೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ತುಂಬಾ ಕೋಪ ಮಾಡ್ಕೊಂಡು ಅವ್ರನ್ನ ಹಿಡಿಲೇಬೇಕು ಅಂತ ಹೇಳಿ ಅಜಿತ್ ಅವರು ಸಿದ್ಧ ಆಗ್ತಾರೆ. ಇನ್ನು ಈ ಕಡೆ ಬರೋದಾದ್ರೆ ಸೊ ಸಾಕ್ಷಿ ಮತ್ತು ರಾಣಾ ಅವರು ಮಾತಾಡ್ಕೋತಾ ಇರ್ತಾರೆ, ಅಜಿತು ಟ್ರಾನ್ಸ್ಫರ್ ಆಗೋದ್ಮೇಲೆ ನಾವು ಅವ್ರ ಮನೇಲಿ ಹೋಗಿ ಎಲ್ಲನೂ ಸಹ ಹಾಳು ಮಾಡೋಣ ಮತ್ತು ಆಸ್ತಿನೆಲ್ಲ ನಾವೇ ಹೊಡ್ಕೊಂಬರೋಣ ಅಂತ ಹೇಳಿ ಪ್ಲ್ಯಾನ್ ಮಾಡ್ತಾ ಇರ್ತಾರೆ. ಸೊ ಅದಾದ ನಂತರ ಇಲ್ಲಿ ಭೂಮಿ ಅವರು ಕಾಲೋನಿಯವ್ರ ಜೊತೆಗೆ ಬಂದಿರ್ತಾರೆ. ಭೂಮಿ ಮತ್ತು ಕಾಲೋನಿಯವರೆಲ್ಲರೂ ಸಹ ತುಂಬಾ ತುಂಬಾ ಬೇಜಾರು ಮಾಡ್ಕೊಂಡಿರ್ತಾರೆ. ಯಾಕಂತ ಹೇಳಿದ್ರೆ ಅಲ್ಲಿಂದ ಬಿಟ್ಟು ಬರೋಕ್ಕೆ ಇವ್ರಿಗೂ ಸಹ ಮನಸ್ಸಿರಲ್ಲ. ಅಜಿತ್ ಅವರು ಅಷ್ಟು ಚೆನ್ನಾಗಿ ಅವ್ರನ್ನ ನೋಡ್ಕೋತಾ ಇರ್ತಾರೆ. ಸೊ ಅದಾದ ನಂತರ ಸಂಗೀತ ಅವರು ಭೂಮಿಗೆ ಫೋನ್ ಮಾಡ್ತಾರೆ. ಭೂಮಿಗೆ ಫೋನ್ ಮಾಡಿದಾಗ ಎಲ್ಲಿದೆಯಮ್ಮ ಭೂಮಿ ಅಂತ ಹೇಳಿದಾಗ, ಏನಿಲ್ಲ, ನಾನು ಕಾಲೋನಿಯವ್ರ ಜೊತೆಗೆ ಬಂದಿದ್ದೀನಿ, ಇವ್ರು ನಿಮ್ಮ ಮಗ ಮಾಡಬೇಕಾಗಿರೋ ಕೆಲಸನ ನಾನು ಮಾಡ್ತೀನಿ ಅಂತ ಹೇಳ್ಬಿಟ್ಟು ಭೂಮಿ ಅವರು ಚಾಲೆಂಜ್ ಮಾಡ್ತಾರೆ. ಸೊ ಅದಾದ ನಂತರ ನೋಡಮ್ಮ, ನೀನು ಮನೆ ಬಿಟ್ಟು ಹೋಗಬೇಡ ಯಾವುದೇ ಕಾರಣಕ್ಕೂ ಅಂತ ಹೇಳಬೇಕಾದ್ರೆ, ಇಲ್ಲ ಅತ್ತೆ, ನಾನು ಯಾವುದೇ ಕಾರಣಕ್ಕೂ ಮನೆ ಬಿಟ್ಟು ಹೋಗಲ್ಲ, ನಾನು ಸಾಹೇಬ್ರು ಹೇಳಿರೋ ಕೆಲಸನ ಮಾಡೋಕ್ಕೆ ಬಂದಿದ್ದೀನಿ ಅಂತ ಹೇಳ್ಬಿಟ್ಟು ಅವ್ರು ಬ್ಯುಸಿ ಇರ್ತಾರೆ. ಸರಿ ಅತ್ತೆ, ನಾನು ಆಮೇಲೆ ಫೋನ್ ಮಾಡ್ತೀನಿ ಅಂತ ಹೇಳಿ ಗಾಬರಿಯಿಂದ ಫೋನನ್ನು ಕಟ್ ಮಾಡ್ತಾರೆ. ಸೊ ಇದನ್ನೆಲ್ಲ ಕೇಳಿಸ್ಕೊಂಡು ಸಂಗೀತ ಅವ್ರಿಗಂತೂ ತುಂಬಾ ಬೇಜಾರಾಗ್ತಾ ಇರುತ್ತೆ. ಇನ್ನು ಈ ಕಡೆ ರಮಣ ಅವರು ತಮ್ಮ ಒಂದು ಮಗನ ಟ್ರಾನ್ಸ್ಫರ್ನ ಕ್ಯಾನ್ಸಲ್ ಮಾಡಬೇಕು ಅಂತ ಹೇಳಿ ರಾಣಾ ಅವ್ರಿಗೆ ಫೋನನ್ನು ಟ್ರೈ ಮಾಡ್ತಾ ಇರ್ತಾರೆ. ಸೊ ಫೋನ್ನ ಎಷ್ಟೇ ಟ್ರೈ ಮಾಡಿದ್ರು ಸಹ ರಾಣಾ ಅವರು ಪಿಕ್ ಮಾಡ್ತಾ ಇರಲ್ಲ. ಸೊ ಒಂದು ಕಡೆ ಫೋನನ್ನು ಪಿಕ್ ಮಾಡಿದಾಗ ರಾಣಾ ಅವರು ಹಲೋ ಅಂತ ಹೇಳ್ತಾರೆ. ಹಲೋ ಸರ್, ನನ್ನ ಮಗ ಟ್ರಾನ್ಸ್ಫರ್ ಅಂತ ಹೇಳೋಷ್ಟರಲ್ಲೇ ಫೋನನ್ನು ಕಟ್ ಮಾಡಿಬಿಡ್ತಾರೆ. ಇನ್ನು ಇದೆಲ್ಲ ಆದಮೇಲೆ ಅವರು ಎಷ್ಟೇ ನಾನು ಪ್ರಯತ್ನ ಪಟ್ಟರು ಫೋನ್ ಮಾತಾಡೋಕೆ ಆಗ್ತಾ ಇಲ್ಲ ರಾಣಾ ಅವ್ರ ಜೊತೆ, ಏನಕ್ಕೆ ಅಂತ ಗೊತ್ತಾಗ್ತಾ ಇಲ್ಲ. ಅವ್ರು ತುಂಬಾ ಬ್ಯುಸಿ ಇರಬೇಕು ಅಂತ ಹೇಳಿ ರಮಣ ಅವರು ಅನ್ಕೋತಾ ಇರ್ತಾರೆ. ಇನ್ನೊಂದು ಕಡೆ ಸಾಕ್ಷಿಯವರು ಬಂದ್ಬಿಟ್ಟು, ಅಪ್ಪ ಅಜಿತ್ ಟ್ರಾನ್ಸ್ಫರ್ ಕ್ಯಾನ್ಸಲ್ ಆಗಿದೆಯಂತೆ, ನಮಗೆ ಇನ್ನೇನು ಗತಿನೋ ಅಂತ ಹೇಳಿ ತುಂಬಾ ಕೋಪ ಮಾಡ್ಕೋತಾ ಇರ್ತಾರೆ. ಮತ್ತು ಅಜಿತ್ ಟ್ರಾನ್ಸ್ಫರ್ ಹೆಂಗೆ ಕ್ಯಾನ್ಸಲ್ ಆಯಿತು, ಅವನು ಹೋಗೋಕ್ಕೆಲ್ಲ ಸಿದ್ಧ ಆಗಿತ್ತಲ್ಲ ಅಂತ ಹೇಳಿ ರಾಣಾ ಅವರು ತಲೆ ಕೆಡಿಸ್ಕೊಂಡಿರ್ತಾರೆ. ಸೊ ಅಜಿತ್ ಅವರು ರಾಣಾ ಅವ್ರನ್ನ ಹಿಡಿದು ಜೈಲಿಗೆ ಹಾಕೋದಂತೂ ಗ್ಯಾರಂಟಿ ಆಗಿದೆ. ಅಜಿತ್ ಅವರು ತಮಗಿರೋ ಟೈಮಲ್ಲಿ ರಾಣಾ ಮತ್ತು ಸಾಕ್ಷಿ ಆಟನ ಬಯಲು ಮಾಡಿ ಅವರಿಬ್ಬರನ್ನು ಜೈಲಿಗೆ ಹಾಕ್ತಾರೋ ಅಥವಾ ಅವರು ಟ್ರಾನ್ಸ್ಫರ್ ತೊಗೊಂಡು ಹೊಟ್ಟೋಗ್ತಾರೋ, ಇವ್ರ ಆಟ ಮುಂದುವರಿಯುತ್ತೋ ಅಂತ ನಾವು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಸೊ ಅಲ್ಲಿವರೆಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಹಾಗೂ ಕೂಡಲೇ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಪ್ರೆಸ್ ಮಾಡಿ.